ಏನೇನು ಹಾಕ್ತಿದ್ರಿ ನೀವು ಹಸಿರೆಲೆ ಗೊಬ್ಬರಕ್ಕೆ?
ಹುರುಳಿ, ಅಪ್ಸಣವು, ಅವರೆ, ತೊಗರಿ, ಮತ್ತೆ ಡಯಂಚ, ಮತ್ತೆ ರಾಗಿ, ಮತ್ತೆ ನಮ್ದು ಒಗರ್ಜೋಳ ಬರುತ್ತಲ್ಲ ಸರ್, ಆ ಒಗರ್ಜೋಳ ಒಗರ್ಜೋಳ ಎಲ್ಲನೂ ಹಾಕೋದೇನು ಅಂತಂದ್ರೆ ಈಗ ಕೆಲವೆಲ್ಲ ಡೌನಿ ಮಿಲ್ಟ್ ಅಂತ ಎಲ್ಲ ಹೇಳ್ತಾರಲ್ಲ, ಇದು ಸೊರಗು ರೋಗ ಅದೆಲ್ಲ ಅದೆಲ್ಲ ನಮ್ಮ ಪೂರ್ವಜರಿಗೆ ಮೊದಲೇ ಗೊತ್ತಿತ್ತು.
ಹಾ. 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 ಹಾ ಹಾ. ಹ್ಮ್. ಹಾ. ಹ್ಮ್ ಹ್ಮ್.
ಅವರು ಎಲ್ಲ ತೋಟಕ್ಕೂ ಅವರು ಒಗರ್ಜೋಳ ಹಾಕೋರು.
ಹ್ಮ್. ಹ್ಮ್.
ಆ ಒಗರ್ಜೋಳದ ಬೇರಿಗೆ ಡೌನಿ ಮಿಲ್ಟ್ ಅನ್ನೋದು ಕಾಯಿಲೆ ಬರಲ್ಲ ಸರ್ ಅದು.
ಹ್ಮ್. ಬರಲ್ಲ, ಹೋಗ್ಬಿಡುತ್ತೆ.
ಹಾಗಾಗಿ ಅದು ಆ ಥರ ಒಂದು ಒಂಬತ್ತು ಧಾನ್ಯಗಳನ್ನೆಲ್ಲ ಎಳ್ಳು ಎಲ್ಲದನ್ನು ಮಿಕ್ಸ್ ಮಾಡಿವೆ ಸರ್.
ಹಾ, ಎಳ್ಳು ಎಳ್ಳು ಅಂತ ಅಂದ್ರೆ ಪುಟ್ಟೆಳ್ಳು.
ಅದೇ ಪುಟ್ಟೆಳ್ಳು ಎಣ್ಣೆ ತೆಗಿತೀವಲ್ಲ ಅಂದ್ರೆ ಒಂಥರ ಅದು ಒಂದು ಸ್ವಲ್ಪ ಕಹಿ ಅಂಶ ಅಲ್ಲ ಇರ್ಲಿ, ಮತ್ತೆ ಇಲಿಗಳಿಗೆ ಬೇಗ ಕಾಯಿ ಸಿಗುತ್ತೆ ಅದು.
ಹಾ ಹಾ, ಪುಟ್ಟೆಳ್ಳು ಯಾಕೆ ಹಾಕ್ತಿದ್ರಿ ಅದನ್ನ? ಹಾ ಹಾ. ಹೌದೌದು ಹೌದು.
ಅದು ನಾನು ಕಟ್ ಮಾಡ್ಲಿಕ್ಕೆಲ್ಲ, ಅಲ್ಲೇ ಬೆಳಿಬೇಕು, ಅಲ್ಲೇ ತಿನ್ಬೇಕವು, ಅಲ್ಲೇ ವಾಸ ಬಂದ್ ಮಾಡ್ಕೊಂಡು ನಮಗೆ ಒಂದು ನೆರಳಾದಂಗೂ ಆಗುತ್ತೆ.
ಹಾ ಹಾ ಹಾ.
ಆ ಇಲಿಗಳು ಬಿಲ ತೋಡ್ಕೊಂಡು ನೀರನ್ನ ಹೆಚ್ಚು ಇಂಗಿಸುತ್ತೆ ಭೂಮಿಗೆ.
ಹಿಂಗ್ಸುತ್ತೆ. ಹಾ ಹಾ
ಆ ಉದ್ದೇಶಕ್ಕಾಗಿ ಮಾಡ್ತಿದ್ವು ಸರ್. ಅದರಿಂದ ಏನು ತಗೊಳ್ತಿರ್ಲಿಲ್ಲ.
ಹಾ ಹಾ
ಅವರೆಕಾಯಿ ಆಗಲಿ, ತಣ್ಣಿಕಾಯಿ ಆಗಲಿ, ಈ ತೊಗರಿ ಆಗಲಿ ಯಾವ್ದನ್ನೂ ತಗೊಳ್ತಿರ್ಲಿಲ್ಲ.
ಹಾ. ಹ್ಮ್.
ಹ್ಮ್ ಇಲ್ಲ, ಕೊನೆಯಲ್ಲಿ ಡಿಸೆಂಬರಲ್ಲಿ ಅಷ್ಟೇ.
ಇದ್ಯಾವುದನ್ನು ಮಣ್ಣಿಗೂ ಸೇರಿಸ್ತಾ ಇರ್ಲಿಲ್ವಾ ನೀವು? ಹಾ. ಯಾವಾಗ ಯಾವಾಗ ಚೆಲ್ತಾ ಇದ್ರಿ ಇದನ್ನ?
ಡಿಸೆಂಬರ್ ಒಣಗೋಗುತ್ತಲ್ಲ, ಇದನ್ನ ಜೂನ್ ಚೆಲ್ಬಿಡ್ತಿದ್ದೆ.
ಹಾ.
ಒಂದ್ ಎಕರೆ ಒಂದೊಂದು ವರ್ಷಕ್ಕೆ ಮಾಡ್ಕೋತಿದ್ದು, ಎಲ್ಲದಕ್ಕೂ ಒಂದೇ ಸರಿ ಮಾಡ್ತಿರ್ಲಿಲ್ಲ.
ಹಾ ಹಾ
ಒಂದೊಂದು ಎಕರೆ ಮಾಡ್ಕೊಂಡು ಚೆಲ್ಬಿಡ್ತಿದ್ದೆ.
ಹಾ ಹಾ
ಆವಾಗ ಏನಾಗ್ತಾ ಇತ್ತು, ಅದು ತುಂಬಾ ಏನು ಒಂದ ಮೂರ್ ಇಂಚು ಗೊಬ್ಬರ ಬಿದ್ದಂಗೆ ಆಗೋದು, ಒಂದು ಮುಕ್ಕಾಲಡಿ ಕಪ್ಪಗಾಗೋಗೋದು ಸರ್ ಭೂಮಿ.
ಹಾ. ಓಹೋ.
ಆಮೇಲೆ ನಮ್ಮ ಮಾಮೂಲಿ ದನಗಳಲ್ಲಿ ಉಳುಮೆ ಮಾಡ್ತಾ ಇದ್ರೆ ಸಾಫ್ಟ್ ಅಂದ್ರೆ ಸಾಫ್ಟ್ ಆಗಿರೋದು ಭೂಮಿ, ಹಾ ಘಮ ಘಮ ನಂಗೆ ಆ ಥರ ಇತ್ತು.
ಹಾ. ಸಾಫ್ಟ್ ಆಗಿರ್ತಿತ್ತು, ಒಳ್ಳೆ ಸ್ಮೆಲ್ಲು ಬರ್ತಿತ್ತು. ಹಾ ಹಾ. ಇದನ್ನ ಈಗಲೂ ಮಾಡ್ತೀರಾ ಪ್ರತಿ ವರ್ಷ ಹೇಗೆ?
ಈಗಿಲ್ಲ ಸರ್, ಆಗ ಅಭಿವೃದ್ಧಿ ಮಾಡುವಾಗ ಪ್ರಾರಂಭದಲ್ಲಿ ಮಾಡಿದ್ರೆ ಸಾಕು ಸರ್.
ಹಾ.